ಮಾನ್ಯ ಅಧ್ಯಕ್ಷರೇ, ನನ್ನ ಕ್ಷೇತ್ರದ ಬೂಕನಕೆರೆ ಹೋಬಳಿ ಬೆಣ್ಣೆನಹಳ್ಳಿ ಗ್ರಾಮದ ಗ್ರಾಮದಲ್ಲಿ ಕೆ ಡಿ ಬಿ ವತಿಯಿಂದ ನೂರ ಎಂಬತ್ತೈದು ಎಕರೆ ಜಮೀನನ್ನ ಇಂಡಸ್ಟ್ರಿಯಲ್ ಪರ್ಪಸ್ಗೋಸ್ಕರ ಭೂಸ್ವಾಧೀನ ಭೂಸ್ವಾಧೀನಪಡಿಸಿಕೊಂಡಿದ್ದಾರೆ. ಸದರಿ ಜಮೀನಲ್ಲಿ ಫುಡ್ ಪಾರ್ಕ್ ನಿರ್ಮಾಣಕ್ಕಾಗಿ ಫೇವರೇಜ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ರವರಿಗೆ ರವರಿಗೆ ವಹಿಸಲಾಗಿದೆ. ಸದರಿ ಸರ್ವೆ ನಂಬರ್ ಸದರಿ ಸದರಿಯವರು ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಸರ್ಕಾರಿ ಕಟ್ಟೆ ಮುಚ್ಚು ಹಾಕಿರ್ತಾರೆ. ಜೊತೆಗೆ ಹಾಗೂ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಅವರು ರಸ್ತೆಯನ್ನು ಸಹ ಮುಚ್ಚಲಾಗಿದ್ದು ಸರ್ಕಾರದ ನೀಡಲಾಗಿರುವ ನಿರಪೇಕ್ಷ ಪತ್ರದಲ್ಲಿ ಷರತ್ತುಗಳು ಉಲ್ಲಂಘನೆಯಾಗಿರ್ತದೆ. ಮಾನ್ಯ ಅಧ್ಯಕ್ಷರೇ, ಈ ಸಂಬಂಧ ಮಾನ್ಯ ಬೃಹತ್ ಕೈಗಾರಿಕಾ ಸಚಿವರಲ್ಲಿ ಪ್ರಶ್ನೆಯನ್ನು ಕೇಳಿದ್ವಿ.
ಓಕೆ,
ಅವರು ಉತ್ತರವನ್ನು ಸಹ ಒದಗಿಸಿದ್ದಾರೆ ಅಧ್ಯಕ್ಷರೇ. ಇದೇ ಪ್ರಶ್ನೆಯನ್ನ ಕಳೆದ ಅಧಿವೇಶನದಲ್ಲೂ ಸಹ ಒದಗಿಸಿದ್ವಿ, ಕೇಳಿದ್ವಿ. ಆ ಸಂದರ್ಭದಲ್ಲೂ ಸಹ ಏನು ಯಥಾವತ್ತಾಗಿ ಏನು ಉತ್ತರ ಕೊಟ್ಟಿದ್ದಾರೆ ಅದೇ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಕಳೆದ ಅಧಿವೇಶನದಲ್ಲಿ ನಾನು ಉತ್ತರ ಸಮಂಜಸವಾಗಿಲ್ಲ, ನಾನು ಚರ್ಚೆ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಪುನಃ ಇವತ್ತು ಒಂದು ಅವಕಾಶ ಕೊಟ್ಟಿದ್ದು ತಮ್ಮಲ್ಲಿ ಕೇಳ್ಕೊಂಡವಾಗಿ ಇವತ್ತು ಒಂದು ಅವಕಾಶ ಕೊಟ್ಟಿದ್ರಿ. ಇವತ್ತು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸಚಿವರಿಗೆ ಗಮನಕ್ಕೆ ತರೋದಿಷ್ಟೇ, ನಾನು ಜವಾಬ್ದಾರಿಯುತ ಶಾಸಕನಾಗಿ ಅವ್ರು ಕೊಟ್ಟಂಥ ಉತ್ತರ ಸಮರ್ಪಕವಾಗಿ ತಮ್ಮಲ್ಲಿ ಚರ್ಚೆ ಮಾಡ್ತಿರ್ಲಿಲ್ಲ.
ಉತ್ತರ
ಅವರು ನಾನು ನಾನು ಅವ್ರು ಕೊಟ್ಟಿರೋ ಉತ್ತರ ಸಂಪೂರ್ಣವಾಗಿ ಸತ್ಯಕ್ಕೆ ದೂರವಾಗಿದೆ. ಅದು ನಡುತೋಪು ಅಂತ ಹೇಳಿದ್ದಾರೆ. ನಡುತೋಪು ಅಲ್ಲ, ಅದು ಸರ್ಕಾರಿ ಕಟ್ಟೆ ಅನ್ನೋದಕ್ಕೆ ಇಲ್ಲಿ ಕರೆದ ದಾಖಲಾತಿಗಳಿದೆ, ಪೂರ್ಣ ಪ್ರಮಾಣದ ಮಾಹಿತಿ ಕೊಡ್ತೀವಿ. ಜೊತೆಗೆ ಸರ್ಕಾರಿ ಕಟ್ಟೆನಲ್ಲಿ ಮುಚ್ಚಲಿಕ್ಕೆ, ಸ್ವಾಧೀನಪಡಿಸ್ಕೊಳ್ಳಿಕ್ಕೆ, ಮಂಜೂರಾತಿ ಮಾಡಲಿಕ್ಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸಲ್ಲೂ ಸಹ ಎರಡು ಷರತ್ತುಗಳನ್ನ ಹಾಕಿದ್ದಾರೆ ಅಧ್ಯಕ್ಷರೇ. ಇದರಲ್ಲಿ ಜಲಮೂಲಗಳ ರಕ್ಷಣೆಗೆ ತ್ರೀ ಬಾರ್ ನೈನ್ಟೀನ್ ಷರತ್ತಿಗೆ ಒಳಪಡಿಸುವ ಅಸ್ತಿ ಅಸ್ತಿತ್ವದಲ್ಲಿರುವ ಜಲಮೂಲ ಕಾಲುವೆಗಳು, ರಾಜಕಾಲುವೆ, ಒಳಚರಂಡಿ ಮತ್ತು ನೀರು ಸರಬರಾಜಿನ ರಚನೆಯನ್ನು ಅನ್ವಯವಾಗುವಂತೆ ವಲಯದೊಳಗೆ ಯಾವುದೇ ಬದಲಾವಣೆಗಳಿಲ್ಲದೆ ಉಳಿಸಿಕೊಳ್ಳಬೇಕು ಮತ್ತು ಮರದ ಹೊದಿಕೆಯಲ್ಲಿ ನಿರ್ವಹಿಸಬೇಕು ಅಂತ ಷರತ್ತು ಹಾಕಿದ್ದಾರೆ. ಕೆರೆ ರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರದ ನಿಯಮದ ಪ್ರಕಾರ ಎರಡ್ ಸಾವಿರದ ಹದಿನೆಂಟು ಹತ್ತು ಹದಿನಾಲ್ಕರ ಅಧ್ಯಾಯ ಮೂರರಲ್ಲಿ ಕೆರೆ ರಕ್ಷಣೆಗೆ ರಕ್ಷಣೆ ನಿಯಮ ಹನ್ನೆರಡು ಬಾರ್ ಮೂರರಲ್ಲಿ ಬಫರ್ ಝೋನ್ ಕೆರೆ ಕಟ್ಟೆಯ ಬಫರ್ ಝೋನ್ ಮೂವತ್ತು ಮೀಟ್ರು ಉಡ್ಬೇಕು ಅಂದರೆ ಮೊನ್ನೆ ಮೊನ್ನೆ ತಿದ್ದುಪಡಿ ಪ್ರಕಾರ ಮೊನ್ನೆ ಆದಂಥ ಎರಡ್ ಸಾವಿರದ ಇಪ್ಪತ್ತೈದರ ತಿದ್ದುಪಡಿಯಂತೆ ಆರು ಮೀಟ್ರು ಯಾವುದೇ ವಾಣಿಜ್ಯ ಮತ್ತು ಕೈಗಾರಿಕೆ ಚಟುವಟಿಕೆ ಕಟ್ಟಡಗಳ ನಿರ್ಮಾಣ ಮಾಡುವಂತಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ರಸ್ತೆ ನಿರ್ಮಾಣ ಮಾ ಅದನ್ನ ಆ ಕೆರೆಗೆ ಮುಚ್ಚಾಕಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ.
ಓಕೆ, ಆಯ್ತಲ್ಲ ಈಗ.
ಅದಕ್ಕೆ ಸಂಬಂಧಪಟ್ಟಂಗೆ ರಸ್ತೆ ನಿರ್ಮಾಣ ಮಾಡಲು ಪ್ರಾಧಿಕಾರದಿಂದ ಯಾವುದೇ ರೀತಿಯ ಅನುಮೋದನೆ ಸಹ ಪಡೆದಿರಲ್ಲ ಅಧ್ಯಕ್ಷರೇ.
ಅದಕ್ಕೆ ಏನು ಅಕ್ರಮವಾಗಿ ರಸ್ತೆ ಮಾಡಿದ್ದಾರೆ,
ಕೆರೆ ಕೆರೆ ಮುಚ್ಚಾಕಿ ಅದನ್ನ ಅಕ್ವೈರ್ ಮಾಡ್ತದೆ ಅಧ್ಯಕ್ಷ.
ಅದನ್ನ ಅದನ್ನ ಹೇಳಿ ಈಗ.
ಜೊತೆಗೆ ಕೆರೆ ಮುಚ್ಚಿದ ಒಂದು, ಎರಡನೇದು ಬಣ್ಣೇನಹಳ್ಳಿ ಅಂತ ಒಂದು ಗ್ರಾಮ ಇದೆ ಅಧ್ಯಕ್ಷರೇ. ಅದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತಿಂದ ಊರು ಹುಟ್ಟಿದಾಗ್ಲಿಂದ ಎಚ್ ಎಸ್ ಸೆವೆನ್ ಇಂದ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆನೂ ಇತ್ತು.
ನಾಳೆ ಓಕೆ
ಆ ರಸ್ತೆನೂ ಮುಚ್ಚಿ ತಡೆಗೋಡೆ ಹಾಕಿದ್ದಾರೆ. ಅದಕ್ಕೆ ಏನ್ ಹೇಳಿದ್ದಾರೆ ಅಂತಂದ್ರೆ ಜಿಲ್ಲಾ ಪಂಚಾಯತಿಂದ ಅನುಮೋದನೆ ತಗೊಂಡಿದ್ದು ಅಂತ ಹೇಳ್ತಾರೆ ಅಧ್ಯಕ್ಷರೇ. ಷರತ್ತುಗೊಳಪಟ್ಟು ಜಿಲ್ಲಾ ಪಂಚಾಯತ್ ಅನುಮೋದನೆ ಕೊಟ್ಟಿದ್ದಾರೆ.
ಓಕೆ,
ಆದ್ರೆ ಐದಾರು ವರ್ಷ ಆದ್ರೂ ಸಹ ಇನ್ನೂ ರಸ್ತೆ ಆಗಿಲ್ಲ.
ಆಗ್ಲಿಲ್ಲ.
ರಸ್ತೆ ಆಗದೇನೆ ರಸ್ತೆಗೆ ಮೂಲ ರಸ್ತೆ ಇತ್ತಲ್ಲ, ಅದಕ್ಕೆ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ.
ಓಕೆ
ಜೊತೆಗೆ ಆ ರಸ್ತೆ ಮೂಲ ಏನ್ ರಸ್ತೆ ಹೊಸದಾಗಿ ಮಾಡ್ತೀವಿ ಅಂತ ಹೇಳಿದ್ರು, ಆ ರಸ್ತೆ ಮಾಡ್ದೇ ಅಲ್ಲಿ ಮೆಟೀರಿಯಲ್ ಎಲ್ಲ ತುಂಬ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕರು, ಪಬ್ಲಿಕ್, ಗ್ರಾಮದ ಮುಖಂಡರೆಲ್ಲ ಹೋಗಿ ಸಂಬಂಧಪಟ್ಟ ಫುಡ್ ಪಾರ್ಕ್ ಎಂಪ್ಲಾಯ್ ಮೇಲೆ ಕಂಪ್ಲೇಂಟು ಸಹ ಆಗಿದೆ ಅಧ್ಯಕ್ಷ.
ಓಕೆ
ಉದ್ದೇಶ ಇಷ್ಟನೇ, ಇವತ್ತು ಎರಡು ಸದನದಲ್ಲೂ ಸಹ, ಕಳೆದ ಸದನದಲ್ಲೂ ಸಹ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಂಡಿದ್ವಿ, ಆ ಪ್ರಶ್ನೆನೂ ಸಹ ಕೇಳಿ ತಮ್ಮ ಮೂಲಕ ಪ್ರಶ್ನೆ ಕೇಳಿದ್ವಿ.
ಆಯ್ತು, ಈಗ ಏನು ತಗೊಳ್ತಾವೆ
ಆ ಸಂದರ್ಭದಲ್ಲಿ ಸೇಮ್ ಉತ್ತರ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಪದೇ ಪದೇ ಇದೇ ಆಗ್ತಾ ಇದೆ. ಅಧಿಕಾರಿಗಳು ಎರಡನೇ ಬಾರಿ ಪ್ರಶ್ನೆ ಕೇಳಿದಾಗ ಸ್ಪಷ್ಟವಾದ ಉತ್ತರ ಕೊಡಬೇಕು. ನಡು ತಪ್ಪು ಅಂತ ಹೇಳ್ತಾರೆ, ಸ್ಪಷ್ಟವಾಗಿ ನಮ್ಗೆ ಕೊಟ್ಟಿರುವಂತ ಉತ್ತರದಲ್ಲಿ ಅದು ನಡು ತಪ್ಪು, ಕೆರೆ ಅಲ್ಲ ಅಂತ ಹೇಳ್ತಾರೆ. ಕೆರೆ ಅನ್ನೋದಕ್ಕೆ ರೆವಿನ್ಯೂ ದಾಖಲಾತಿ ಪ್ರಕಾರ ಸರ್ವೆ ದಾಖಲಾತಿಗಳು ಸ್ಪಷ್ಟವಾದ ಡಾಕ್ಯುಮೆಂಟ್ಸ್ ಇಲ್ಲೇ ಇದೆ. ಇನ್ನು ನಾವು ಮಾಡ್ಕೊಂಡಿರೋ ದಾಖಲಾತಿಗಳೆಲ್ಲ ಮಾನ್ಯ ಸಚಿವರಿಗೆ ಅದಕ್ಕೆ ಒದಗಿಸ್ತೀನಿ.
ಒಂದು ಎಕರೆ ಮೂವತ್ ಒಂದು ಪಾಯಿಂಟ್ ಮೂರು ಎಂಟು ಎಕರೆ, one point three eight acre
ನಿಜ another
ಹೌದೇ ಹೌದು. ಅದನ್ನ ಏನ್ ಮಾಡಕ್ ಬರ್ಲಿಲ್ವ? ಕೆರೆನೇ ಕೊಡಕ್ ಬರೋದೇ ಇಲ್ವಲ್ಲ ಸರ್? ಕೆರೆಗೆ ಕೊಡ್ತಾರೆ ಕೊಟ್ಟಿದ್ದಾರೆ ಸರ್,
ಕೊಡಕ್ ಕೊಟ್ಟು ಕೊಟ್ಟಿಲ್ಲ. ಈಗ ಈಗ ನೋಡಿ,
ಆನ್ಸರ್ ಇಜ್ಜಿ.
ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಮಾಡ್ತಿರ್ಲಿಲ್ಲ ಸರ್.
ಕೊಟ್ಟಿದ್ದಾರೆ, ಅದು ಕಂಡೀಷನಲ್ ಇದೆ. ಇವತ್ತು ಸಹ ಸನ್ಮಾನ್ಯ ಸಭಾ ಸಭಾಧ್ಯಕ್ಷರೇ,
ಐತೆ, ಕೊಟ್ಟಿರೋ ದಾಖಲೆ ಐತೆ ಸರ್, ಕೊಟ್ಟಿರೋ ದಾಖಲೆ ಇದೆ
ಕೊಡಿ ಕೊಡಿ ಅದನ್ನ ಕೊಡಿ. ನಾನು ಅಲ್ಲ ಅಲ್ಲ ಈಗ ಏನಿದೆ ಇಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೊಂದು ದಿವಸ ಒಂದು ವೇಳೆ ಅಲ್ಲಿ ನಾಲೆ, ಕೆರೆ, ಹಳ್ಳ ಕೆರೆಗಳಿದ್ರೆ
ಮತ್ತೆ ತಾವು ಹೇಳಿದಿರಲ್ಲ,
ಸರ್. ಅವ್ರ ಉತ್ತರದಲ್ಲೇ ಹೇಳಿದ್ದಾರೆ ಸರ್.
ಸ್ವರೂಪ ಬದಲಾವಣೆ ಮಾಡಬಾರ್ದಂತ ಕಂಡೀಷನ್ ಇಂದ ಇದು ಮಾಡಿರ್ತಾರೆ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರದಲ್ಲೇ ಹೇಳಿದ್ದಾರೆ, ಒಂದ್ ಎಕರೆ ಇಪ್ಪತ್ತೊಂದು ಗುಂಟೆ ಕೊಟ್ಟಿದೀವಿ
ಅದೇನ ಸ್ವರೂಪ ಬದಲಾವಣೆ ಮಾಡಿದ್ರೆ ನಿಶ್ಚಿತವಾಗಿ ಕ್ರಮ ಅಲ್ಲ, ಸ್ವರೂಪ ಬದಲಾವಣೆ ಮಾಡಿದ್ರೆ ನಿಶ್ಚಿತವಾಗಿ ಕ್ರಮ ಕೈಗೋತೀವಿ.
ಸರ್. ಖಂಡಿತವಾಗೂ ಸ್ವರೂಪ ಬದಲಾವಣೆ ಆಗಿದೆ, ರಸ್ತೆ ಆಗಿದೆ, ಕೆರೆನ ಕೊಟ್ಟಿದ್ದಾರೆ. ಕೆರೆನ ಕೊಟ್ಟಿರೋ ತಾವೇ ಉತ್ತರದಲ್ಲಿ ಹೇಳಿದ್ದೀರಿ ಕೊಟ್ಟಿದ್ದೀರಿ ಅಂತ ಅಂದ್ಬಿಟ್ಟು.
ಅಲ್ಲ, ಒಂದು ಎಕರೆ ಮೂವತ್ತೆಂಟು ಸಬ್ಜೆಕ್ಟ್ ಟು ಕಂಡೀಷನ್ ಕೊಟ್ಟಿದ್ದಾರೆ ಅಲ್ಲಿ, ಕೊಟ್ಟು ಸಬ್ಜೆಕ್ಟ್ ಕೊಟ್ಟಿದ್ದಾರೆ.
ಕೆರೆ ಕೆರೆ ಹಾಕಿದೆ ಅಲ್ವಾ? ಏನಾದ್ರು ಕೆರೆ ಮಣ್ಣು ಹಾಕಿದಾರೆ ಅವರು.
ಒಂದ್ ವೇಳೆ ಇದ್ರೆ ಅಲ್ಲಿ ನಡುತೋಪು ಇದೆ,
ಕೆರೆ ಕೆರೆ ಹಾಕಿದೆ ಅಲ್ವಾ ಅಲ್ಲಿ?
ಕೆರೆ ಹಂಗಿಲ್ಲ ಸರ್, ಸ್ವರೂಪ ಬದಲಾವಣೆ ಇದೆ, ರಸ್ತೆ ಮಾಡಿದ್ದಾರೆ ಕೆರೆ ಮೇಲೆ.
ಕೊಟ್ಟಿದ್ದಾರೆ ಅದನ್ನ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಇದನ್ನ ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ಇದರಲ್ಲಿ ಏನಾದ್ರೂ ಕೂಡ ತಪ್ಪಿದ್ರೆ ಇವತ್ತು ಅದನ್ನೇನೋ ಅದೇನೋ ಒನ್ ಪಾಯಿಂಟ್ ಪರ್ಟಿಕ್ಯುಲರ್ಲಿ ಒಂದು ಎಕರೆ ಮೂವತ್ತೆಂಟು ಎಕರೆ ಏನು ತುನಿಸಿದೆ, ಅಲ್ಲಿ ಉದ್ಯಾನವನ ಅಂತ ಕಾಯ್ದಿರಿಸಬೇಕು ಅಂತ ಮಾಡಿದೆ. ಅದು ಕೆರೆ ಇರ್ಬೋದು ಅಥವಾ ಉದ್ಯಾನವನ ಇದೆ ಅಂತ ಹೇಳಿ ಅದು ಒಪ್ಕೊಳ್ಳೋಣ ಅದನ್ನ. ಏನಾದ್ರೂ ಒಂದ್ ನಿಮಿಷ ಪ್ಲೀಸ್ ಕೇಳಿ, ಒಂದು ಕೇಳಿ, ಆ ಒಂದು ಎಕರೆ ಮೂವತ್ತೆಂಟು ಗುಂಟೆಯಲ್ಲಿ ಇವತ್ತು ಏನಾದ್ರೂ ಬದಲಾವಣೆ ಮಾಡಿದ್ರೆ, ಕೆರೆ ಮುಚ್ಚಿ ರಸ್ತೆ ಮಾಡಿ ಮತ್ತೇನಾದ್ರೂ ಮಾಡಿದ್ರೆ ನಿಶ್ಚಿತವಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಕೆರೆಗೆ ಹೆಂಗ್ ಉದ್ಯಾನ ಮಾಡಕ್ ಬರುತ್ತೆ ಮಾನ್ಯ ಸಚಿವರಲ್ಲಿ?
ಆಯ್ತಲ್ಲ.